ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್, ನಾನು ನಿಮ್ಮ ಪ್ರಿಯ. ಮರಾಠ ಸಮಾಜ ವತಿಯಿಂದ ನಗರದ ವೃತ್ತದಲ್ಲಿ ಶಿವಾಜಿ ಮಹಾರಾಜರ ಜಯಂತಿ ಆಚರಣೆ. ಬೀದರವರ ತಾಲೂಕಿನ ಮುಧೋಳ ಬೇಮ್ರ ಮರಾಠ ಸಮಾಜ ಮುಖಂಡರಿಂದ ನಗರದ ವೃತ್ತದಲ್ಲಿ ಶಿವಾಜಿ ಮಹಾರಾಜ್ ಅವರ ಜಯಂತಿ ಆಚರಣೆ ಮಾಡಿದರು. ಅವರ ಭಾವಚಿತ್ರಕ್ಕೆ ಪೂಜೆ ಮಾಡಿ ಪುಷ್ಪನಮನ ಕೂಡ ಸಲ್ಲಿಸುವ ಮೂಲಕ ಜಯಂತಿಯನ್ನು ಅತಿ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಶಿವಾಜಿ ಮಹಾರಾಜರು ವೀರ ಯೋಧ, ಅಪ್ಪಟ ದೇಶಭಕ್ತ, ಶಿಸ್ತು, ಪ್ರಾಮಾಣಿಕತೆ, ನಾಗರಿಕ ಸ್ನೇಹಿ, ಆಡಳಿತ ನೀಡಿದಂತಹ ಸರ್ವ ಜನಾಂಗವನ್ನು ಗೌರವಿಸಿದ ದೇಶ ಕಂಡಂತಹ ಶ್ರೇಷ್ಠ ನಾಯಕ ಅಂತ ಕೂಡ ಹೇಳಿದರು. ಮತ್ತು ಶೌರ್ಯ, ಪರಾಕ್ರಮ, ಯುದ್ಧ ತಂತ್ರಗಳಿಗೆ ಹೆಸರುವಾಸಿಯಾಗಿದ್ದಂಥ ಅವರು ಎಲ್ಲಾ ರೀತಿಯ ಯುದ್ಧ ಕಲೆಗಳನ್ನು ಕರಗತ ಮಾಡಿಕೊಂಡಿದ್ರು. ಭಾಷೆ ಗಡಿ ಮೀರಿ ಸೈನಿಕರನ್ನ ಸಂಘಟಿಸಿದವರು ಹಾಗೂ ಮೊಘಲರು ಮತ್ತು ಸುಲ್ತಾನರ ದಬ್ಬಾಳಿಕೆಯನ್ನು ದಿಟ್ಟತನದಿಂದ ಹಿಮ್ಮೆಟ್ಟಿಸಿ ಸ್ವತಂತ್ರ ಸಾಮ್ರಾಜ್ಯವನ್ನ ಕಟ್ಟಿದ್ದರಲ್ಲದೆ ಸನಾತನ ಧರ್ಮವನ್ನು ರಕ್ಷಿಸಿದಂತಹ ಧೀರ ಎಂದು ಕೂಡ ಹೊಗಳಿದರು ಕಮ್ಮಿ. ಪ್ರತಿದಿನ ಸ್ವಾಭಿಮಾನಿ ರಾಷ್ಟ್ರ ನಿರ್ಮಾಣಕ್ಕೆ ಹೋರಾಡಿದಂತಹ ಛತ್ರಪತಿ ಶಿವಾಜಿ ಮಹಾರಾಜರು ಹಿಂದೂಸ್ಥಾನವನ್ನು ಒಗ್ಗೂಡಿಸಲು ಬಹುವಾಗಿ ಶ್ರಮಿಸಿದರು. ದೇಶದ ಅನೇಕ ಕೋಟೆಗಳನ್ನು ಗೆದ್ದು ಸಾಮ್ರಾಜ್ಯವನ್ನು ವಿಸ್ತರಿಸಿದರು. ಛತ್ರಪತಿ ಶಿವಾಜಿ ಮಹಾರಾಜರ ಹೆಸರು ಭಾರತದ ಚರಿತ್ರೆಯಲ್ಲಿ ಅಗ್ರ ಪಂಕ್ತಿಯಲ್ಲಿ ನಿಲ್ಲುವಂಥದ್ದು. ಅವರ ಶೌರ್ಯ, ಸಾಹಸ, ದೇಶಭಕ್ತಿ ಎಲ್ರಿಗೂ ಪ್ರೇರಣಾದಾಯಿಯಾಗಬೇಕು. ದೇಶಭಕ್ತರಾಗಿದ್ದಂತಹ ಶಿವಾಜಿ ಮಹಾರಾಜರು ಭಾರತ ಇತಿಹಾಸದಲ್ಲೇ ಪ್ರಸಿದ್ಧ ಮರಾಠ ಸಾಮ್ರಾಜ್ಯ ಸ್ಥಾಪಿಸಿದವರು. ಚಿಕ್ಕ ವಯಸ್ಸಿನಲ್ಲಿಯೇ ದೇಶಾಭಿಮಾನ ಬೆಳೆಸ್ಕೊಂಡಿದ್ರು. ತಾಯಿಯ ಮಾರ್ಗದರ್ಶನ ಪಾಲಿಸಿ ಶ್ರೇಷ್ಠ ಸಾಮ್ರಾಜ್ಯವನ್ನ ಕಟ್ಟಿ ಬೆಳೆಸಿದವರು. ಅವರ ಜೀವನ ಮತ್ತು ಸಾಧನೆಗಳೆಲ್ಲರ ಪ್ರೇರಣೆಯಾಗಿಸಿಕೊಳ್ಬೇಕು ಎಂದು ನುಡಿದರು. ಬೇಮ್ರಾದಲ್ಲಿ ಕಾರ್ಯಕ್ರಮ ನಡೆಯಿತು. ಇದೇ ವೇಳೆ ಕೇಶವರಾವ್ ಪಾಟೀಲ್, ನಾಗೇಶ್ವರ್ ದ್ಯಾವ್ಗೆ, ಮನೋಹರ್ ಗ್ಯಾಡ್ಜ್, ರಾಹುಲ್ ಪಾಟೀಲ್, ಸದಾಶಿವ ವಾಡಿಕರ್, ಮಹಾದೇವ್ ವಜೀರೆ, ವಿಷ್ಣು ಗಾಡ್ಗೆ, ಸಮಸ್ತ ಮರಾಠ ಸಮಾಜದ ಹಿರಿಯ ಮುಖಂಡರು, ಮುಖ್ಯಸ್ಥರು ಅನೇಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಇನ್ನು ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
संता म्हणले माझा आरती आरती तुकारामा स्वामी सद्गुरु धामा सच्चिदानंद मूर्ती पाहिला कवी आम्हा आरती तुकारामा राघवे संताप पाषाण काढले कैसे कृपाते स्वामी सद्गुरु धामा सच्चिदानंद मूर्ती पाहिला कवी आम्हा तुका तुमनेशी ब्रह्मदाशी आले म्हणते रामेश्वर चरण भेटले स्वामी सच्चिदानंद मूर्ती पाहिला कवी आम्हा हो.
हा.